ಏನಣ್ಣ, ನೀನ್ ಯಾವ ಹತ್ರ ದುಡ್ಡೇ ಇಸ್ಕೊಂತಿಲ್ಲ, ಇನ್ನು ನಮ್ದೇ ಹತ್ತು ಸಾವಿರ ರೂಪಾಯಿ ಒಮ್ಮೆ ಕೊಟ್ಬಿಟ್ಟೆ. ಏ ತಮ್ಮ, ನಿಂಗೆ ಗೊತ್ತಾಗಲ್ಲ. ಈಗ ನೋಡಿ ಎರಡು ಲಕ್ಷ ವಸೂಲು ಮಾಡ್ತೀನಿ ನೋಡು. ಆ ಅಮ್ಮ ಬತ್ತಾವಳೆ, ಬರ್ಲಿ ಬರ್ಲಿ ಹತ್ರಕ್ಕೆ.
ಅಲ್ಲ ಸ್ವಾಮೀಜಿ, ಏನ್ ಬುರುಡೆ ಬಿಡ್ತಾ ಇದ್ದೀರಾ? ನಿಮ್ನ ನೋಡಿದ್ರೆ ನಗು ಬರುತ್ತೆ. ಈ ತರ ಎಲ್ಲ ಮೋಸ ಮಾಡ್ತಾರ ಜನಗಳಿಗೆ?
ಏನಮ್ಮ ಹೇಳ್ತಿದ್ಯಾ? ಈಗ ನೋಡು, ಅಲ್ಲೊಂದು ಬೆಕ್ಕು ಬರ್ತಾ ಇದೆ ನೋಡು, ಅದನ್ನ ಈಗ ಹುಡುಗಿ ಮಾಡ್ತೀನಿ ನೋಡು. ಬೆಕ್ಕು ಬರ್ಲಿ, ಓಂ ನಮ ಶಿವಾಯ್, ಬೆಕ್ಕು ಬಾ. ಡ- ನೋಡಮ್ಮ, ಕರೆಕ್ಟ್ ಆಗಿ ನೋಡೋದು ಬೆಕ್ಕದು, ಅದನ್ನ ಬ್ಯೂಟಿಫುಲ್ ಹುಡುಗಿ ಮಾಡ್ತೀನಿ ನೋಡು. ಬೇಕಾದ್ರೆ ಕೇಳಿಸ್ಕೊ, ಬೇಕಾದ್ರೆ ವಾಯ್ಸ್ ಕೇಳಿಸ್ಕೊ, ಅದ್ರ ಹತ್ರ ಮಾತಾಡು.
ಇದು ಮಾತಾಡುತ್ತಾ? ಏನ್ ಮಾತಾಡ್ತೀರಾ ಸ್ವಾಮಿ?
ಏನಮ್ಮ ಹಿಂಗನ್ಬಿಟ್ಟೆ? ಈ ಬುಲ್ಡೆ ಬಾಬಾ ಡೊಂಗಿ ಬಾಬಾ ಅಂದ್ರೆ ಏನ್ ಅನ್ಕೊಬಿಟ್ಟೆ? ಈಗ ನೋಡೀಗ ನೀನು ಈಗ ನೀನ್ ಕ್ಷಮಾಪಣೆ ಕೇಳ್ಬೇಕೀಗ ಬೆಕ್ಕತ್ರನು ನನ್ನ ಹತ್ರನು. ಡೋಂಗಿ ಬಾಬಾ ಅಂದ್ರೆ ಏನ್ ಅನ್ಕೊಬಿಟ್ಟೆ? ಓಂ ನಮ ಶಿವಾಯ್, ಓಂ ನಮ ಶಿವಾಯ್, ಓಂ ನಮ ಶಿವಾಯ್, ಓಂ ನಮ ಶಿವಾಯ್.
ಏನಕ್ಕ, ಏನು ನಾನೇನ್ ಮಾತಾಡಲ್ಲ ಅನ್ಕೋಬಿಟ್ಟ? ಆ, ಇದೇನಪ್ಪ ಇದು, ಬೆಕ್ಕು ಮಾತಾಡ್ತೈತೆ?
ಏನ್ ಬಾಲಿ, ಶಾಕ್ ಆಗ್ಬಿಟ್ಟ. ಈಗ ಹಂಗೆ ಆ ಕಡೆ ನೋಡ್ತಾ ಇರಿ, ಈಗ ಹುಡುಗಿ ಆಗುತ್ ನೋಡೀಗ ನೋಡು. ಓಂ ನಮ ಶಿವಾಯ್, ಓಂ ನಮ ಶಿವಾಯ್, ಓಂ ನಮ ಶಿವಾಯ್, ಓಂ ನಮ ಶಿವಾಯ್, ಓಂ ಓಂ ನಮೋ ಶಿವಾಯ್. ತಿರ್ಗ್ ನೋಡೀಗ, ತಿರ್ಗ್ ನೋಡು. ಮಾತಾಡೋದಲ್ಲ, ಈಗ ದುಡ್ಡು ಕಕ್ ಹೋಗ್ಬೇಕೀಗ. ಬುರ್ಡೆ ಬಾಬಾ ಡೋಂಗಿ ಬಾಬಾ ಹತ್ರ ಮಾತಾಡ್ದಂಗೆಲ್ಲ ನೋಡಲ್ ತಿರ್ಗಿ.
ಅಯ್ಯಯ್ಯೋ ಯಪ್ಪ, ಏನಿದು ಈ ತರ? ಯಪ್ಪ, ಬೆಕ್ಕೆಲ್ಲ ಮಾತಾಡ್ತೈತೆ. ಆಮೇಲೆ ಅದೇನ್ ಹುಡುಗಿ ಬೇರೆ ಆಗೈತಲ್ಲಪ್ಪ, ಏನಿದು? ಅಯ್ಯೋ ಶಿವ.
ಏನಕ್ಕ, ಏನ್ ಆಶ್ಚರ್ಯ ಆಗ್ಬಿಟ್ಟ? ನನ್ ಬೆಕ್ಕಿದನ್ ನೋಡಿ ಹೆಂಗ್ ಹುಡುಗಿ ಅದ. ಈಗ ನೋಡು, ಮತ್ ಬೆಕ್ಕಾಗ್ತೀನಿ ಈಗ ನೋಡು. ಆ, ಈಗ ಸ್ವಾಮೀಜಿ ಕಡೆ ನೋಡ್ತಾರೆ ಈಗ.
ಓಂ ನಮ ಶಿವಾಯ್, ಓಂ ನಮ ಶಿವಾಯ್, ಓಂ ನಮ ಶಿವಾಯ್, ಓಂ ನಮ ಶಿವಾಯ್.
ಓಂ ನಮೋ ಶಿವಾಯ, ಬೆಕ್ಕಾಗ್ಬಿಟ್ಟೆ.
ಏನಿದು ಈ ತರ ಆಗೋಯ್ತು? ಯಪ್ಪ ದೇವ್ರಿ.
ಈಗ ನೋಡಮ್ಮ, ಬೆಕ್ನ ಮಾಯ ಮಾಡ್ತೀನಿ. ಓಂ ನಮ ಶಿವಾಯ್, ಓಂ ನಮ ಶಿವಾಯ್.
ಯಪ್ಪ, ನಿಜವಾಗ್ಲೂ ಮಾಯ ಆಗೋಯ್ತು.
ನೋಡಿ, ಈಗ ನೀನ್ ಇಷ್ಟೇ ದುಡ್ಡೈತೆ ನಿನ್ ಇದ್ರಲ್ಲಿ, ಎರಡ್ ಲಕ್ಷ ಇದೆಯಲ್ಲ, ಒಂದ್ ಲಕ್ಷ ಕೊಟ್ಟೋಗಮ್ಮ, ಇಲ್ಲ ಅಂದ್ರೆ ಅಷ್ಟೇ ಅದು ಎರಡ್ ಲಕ್ಷ ನನ್ನ ಹತ್ರಕ್ಕೆ ಬಂದ್ಬಿಡುತ್ತೆ.
ಅದೇಂಗ್ ಗೊತ್ತಾಯ್ತು ಸ್ವಾಮಿ ನಿಮ್ಗೆ?
ಲಕ್ಷ ತೆಗೆದು ಕೊಡು, ಒಂದ್ ಲಕ್ಷ ಕೊಡಮ್ಮ, ಬೇಗ ಕೊಡು. ಏನ್ ಅನ್ಕೊಬಿಟ್ಟೆ ನಮ್ಮಿಬ್ಬರನು? ಈಗ ಅಂದ್ರೆ ಈಗ ನಿನ್ ಹುಡುಗಿ ಹುಡುಗನ್ ಮಾಡ್ಬಿಡ್ತೀನಿ. ಆದ್ರೆ ಬೇಡ ಅಂತ ಹುಡುಗಿಯಾಗೇ ಇರು.
ಯಪ್ಪ, ನಂಬಕ್ಕಾಯ್ತಿಲ್ಲ. ತಗೊಳ್ಳಿ ಸ್ವಾಮಿ, ಎರಡ್ ಲಕ್ಷಕ್ಕಿಂತ ಒಂದ್ ಲಕ್ಷ ಹೋಗೋದೇ ಹ್ಮ್, ಪರವಾಗಿಲ್ಲ ತಗೊಳ್ಳಿ. ಕೊಟ್ಟಿದ್ದೀನಿ ಸ್ವಾಮಿ ಅವರೇ, ನಾನೇನ್ ಬರ್ತೀನಿ.
ಅಲ್ಲ ಕಣಣ್ಣ, ಡೊಂಗಿ ಅಣ್ಣ, ಅದ್ ಹೆಂಗ್ ಮಾಡ್ದೆ?
ಏನ್ ಹೆಂಗೆ ಅಂತಾನೆ ಗೊತ್ತಾಗ್ತಿಲ್ಲಪ್ಪ. ಅಯ್ಯೋ ಪೆದ್ ನನ್ ಮಗನೇ, ಆ ಬೆಕ್ಕು ಅಲ್ಲೇ ನಿಂತಿತ್ತು ಒಂದು ಹುಡುಗಿ. ಈಗ ಆ ಹುಡುಗಿಗೂ ಬೆಕ್ಕಿಗೂ, ಆ ಹುಡುಗಿ ಅವ್ರದ್ದೇ ಅದ್ ಬೆಕ್ಕು. ಒಂದು ಹತ್ತು ಸಾವಿರ ರೂಪಾಯಿ ಕೊಟ್ಟು ಕಳಿಸ್ಬಿಡ್ತೀನಿ. ಹಾ ಹಾ ನೀನೇನ್ ತಲೆ ಕೆಡ್ಸ್ಕೊಬೇಡ. ಹೌದಾ? ಅಯ್ಯೋ, ನಾನೇನೋ ತಿಳ್ಕೊಬಿಟ್ಟಿದ್ದೆ ಬಿಡು. ಹಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಿಂಗೆ ಕಾಮಿಡಿ ಬರ್ತಾ ಇರುತ್ತೆ.